ಪ್ರಾಣಶ್ವೇದಂ ವಶೇ ಸರ್ವಂ ತ್ರಿದಿವೇ ಯತ್ ಪ್ರತಿಷ್ಠಿತಂ ಮಾತೇವ ಪುತ್ರಾನ್ ರಕ್ಷಸ್ವ ಶ್ರೇಷ್ಠ ಪ್ರಜ್ಞಾಂ ಶವಿಧೀನೈತಿ. ಶ್ಲೋಕದ ಅರ್ಥ, ತಾಯಿ ತನ್ನ ಮಗುವನ್ನ ಹೇಗೆ ಸಂರಕ್ಷಣೆ ಮಾಡ್ತಾಳೆ ಅದೇ ರೀತಿಯಾಗಿ ಪ್ರಾಣಾಯಾಮ ನಮ್ಮ ದೇಹವನ್ನ, ನಮ್ಮ ಮನಸ್ಸನ್ನ ಸಂರಕ್ಷಣೆ ಮಾಡುತ್ತೆ ಅನ್ನುವಂಥದ್ದು ಶ್ಲೋಕದ ಅರ್ಥ ಆಗಿರುತ್ತೆ. ಇವತ್ತು ಪ್ರಾಣಾಯಾಮದ ಬಗ್ಗೆ ತಿಳ್ಕೊಳ್ಳೋಣ. ಮೊದಲು ದೇಹದಲ್ಲಿ ಎಪ್ಪತ್ತೆರಡು ಸಾವಿರ ನಾಡಿಗಳಿಂದ ತಿಳ್ಕೊಳ್ಳೋಣ. ಅದರಲ್ಲಿ ಮುಖ್ಯವಾಗಿರ್ತಕ್ಕಂಥ ಪ್ರಾಣ ನಾಡಿಗಳು ಯಾವುದು? ದೇಹದಲ್ಲಿ ಎಪ್ಪತ್ತೆರಡು ಸಾವಿರ ನಾಡಿಗಳಿದೆ. ಅದರಲ್ಲಿ ಮೂರು ಮಾತ್ರ ಮುಖ್ಯ ಪ್ರಾಣ ನಾಡಿಗಳಿದೆ. ಬಲ ಹೊರಳೆ ಬಂದ್ಬಿಟ್ಟು ಸೂರ್ಯನಾಡಿ, ಎಡ ಹೊರಳೆ ಬಂದ್ಬಿಟ್ಟು ಚಂದ್ರನಾಡಿ, ಮಧ್ಯದಲ್ಲಿರ್ತಕ್ಕಂಥದ್ದು ಸುಷುಮ್ನ ನಾಡಿ. ಸುಷುಮ್ನ ನಾಡಿ ನಮ್ಮ ದೇಹದಲ್ಲಿರ್ತಕ್ಕಂಥ ಮಧ್ಯಭಾಗದಲ್ಲಿರ್ತಕ್ಕಂಥ ಸ್ಪೈನಲ್ ಕಾರ್ಡ್ಗೆ ಕನೆಕ್ಟ್ ಆಗಿರುತ್ತೆ. ದೇಹಕ್ಕೆ ಪ್ರಾಣ ಶಕ್ತಿಯನ್ನ ಕೊಡ್ಬೇಕಾದ್ರೆ ದೇಹದಲ್ಲಿ ಪಂಚಪ್ರಾಣಗಳಿದೆ. ಪ್ರಾಣ, ಅಪಾನ, ಉದಾನ, ವ್ಯಾನ, ಸಮಾನ ಪ್ರಾಣ. ಪ್ರಾಣ ಶಕ್ತಿಯನ್ನ ವ್ಯಾನ ಪ್ರಾಣ ದೇಹದ ಎಲ್ಲ ಭಾಗಕ್ಕೂ ತಲುಪಿಸುವಂತಹ ಕೆಲಸ ಮಾಡುತ್ತೆ. ಹಾಗಾಗಿ ವ್ಯಾನ ಪ್ರಾಣದ ಮುಖಾಂತರ ಉಸಿರಾಟ ನಡೀತಾ ಇರುತ್ತೆ ನಮ್ಮ ದೇಹದಲ್ಲಿ. ಪ್ರಾಣಾಯಾಮಗಳಲ್ಲಿ ತುಂಬಾ ವಿಧಗಳಿದೆ. ಅನುಲೋಮ ವಿಲೋಮ, ಸೂರ್ಯ ಅನುಲೋಮ ವಿಲೋಮ, ಚಂದ್ರ ಅನುಲೋಮ ವಿಲೋಮ, ಸುಖ ಪ್ರಾಣಾಯಾಮ, ಚಂದ್ರ ಭೇದನ, ಸೂರ್ಯ ಭೇದನ. ಇವೆಲ್ಲ ಪ್ರಾಣಾಯಾಮಗಳು ದೇಹದಲ್ಲಿ ಒಂದು ಥೆರಪೆಟಿಕ್ ಬೆನಿಫಿಟ್ಸ್ ಅನ್ನ ಕೊಡುತ್ತೆ. ಸೊ ಅದು ಯಾವ ಯಾವ ರೀತಿಯಾಗಿ ಯಾವ ಯಾವ ಬೆನಿಫಿಟ್ ಕೊಡುತ್ತೆ ಅಂತ ನೋಡೋಣ. ಇವತ್ತು ವೇಟ್ ಅನ್ನ ಲೂಸ್ ಮಾಡ್ಕೊಳ್ಬೇಕು. ಒಬೆಸಿಟಿ ಇರೋರು ತುಂಬಾ ಜನಗಳಿದ್ದಾರೆ. ಆ ಒಬೆಸಿಟಿಯನ್ನ ಕಡಿಮೆ ಮಾಡಕ್ಕೆ ಒಂದು ಮುಖ್ಯವಾದಂತ ಪ್ರಾಣಾಯಾಮ ನೋಡೋಣ, ಸೂರ್ಯ ಅನುಲೋಮ ವಿಲೋಮ ಪ್ರಾಣಾಯಾಮ. ಹೇಗೆ ವೇಟ್ ಅನ್ನ ಲೂಸ್ ಮಾಡ್ಕೊಳ್ಳೋಕೆ ಸೂರ್ಯ ಅನುಲೋಮ ವಿಲೋಮ ಇದೆನೋ ಅದೇ ರೀತಿಯಾಗಿ ವೇಟ್ ಅನ್ನ ಗೇನ್ ಮಾಡೋಕ್ಕೂ ಕೂಡ ಒಂದು ಪ್ರಾಣಾಯಾಮ ಇದೆ, ಚಂದ್ರ ಅನುಲೋಮ ವಿಲೋಮ ಪ್ರಾಣಾಯಾಮ. ಸ್ಟ್ರೆಸ್ ಫ್ರೀ ಮಾಡುತ್ತೆ, ಮನಸ್ಸಿಗೆ ಶಾಂತಿ ನೆಮ್ಮದಿನ ಕೊಡುತ್ತೆ. ಯಾರು ತುಂಬಾ ಎಂಗ್ಸೈಟಿ, ಡಿಪ್ರೆಷನ್ ಇಂದ ನರಳ್ತಾ ಇರ್ತಾರೋ ಪ್ರಾಣಾಯಾಮ ಅವ್ರಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆ ಯಾರು ಲಂಗ್ಸ್ಗೆ ಸಂಬಂಧಪಟ್ಟಂತಹ ಡಿಸೀಸ್ ಇಂದ ನರಳ್ತಾ ಇರ್ತಾರೋ ಅವ್ರಿಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆ ಪ್ರಾಣಾಯಾಮ ಮೆಮೊರಿ ಪವರ್ ನ ಇನ್ಕ್ರೀಸ್ ಮಾಡುತ್ತೆ, ಕಾನ್ಸಂಟ್ರೇಷನ್ ಅನ್ನ ಇಂಪ್ರೂವ್ ಮಾಡುತ್ತೆ. ಹಾಗೆ ಸಿಂಪಥೆಟಿಕ್ ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಅನ್ನ ಬ್ಯಾಲೆನ್ಸ್ ಮಾಡುತ್ತೆ ಪ್ರಾಣಾಯಾಮ. ಪ್ರಾಣಾಯಾಮ ಹಾಗೆ ನಮ್ಮ ಇಮ್ಯೂನ್ ಸಿಸ್ಟಮ್ ಅನ್ನ ಇನ್ಕ್ರೀಸ್ ಮಾಡುತ್ತೆ, ವೈಟಲ್ ಎನರ್ಜಿನ ಇನ್ಕ್ರೀಸ್ ಮಾಡುತ್ತೆ, ಎರಡು ನಾಸ್ಟ್ರಲ್ ಅನ್ನ ಕ್ಲೀನ್ ಮಾಡುತ್ತೆ. ಹಾಗೆ ಯಾರಿಗೆ ರೆಸ್ಪಿರೇಟರಿ ಸಂಬಂಧಪಟ್ಟಂತಹ ಕಾಯಿಲೆಗಳಿರುತ್ತೆ ಅವ್ರಿಗೆ ಪ್ರಾಣಾಯಾಮ ತುಂಬಾ ಹೆಲ್ಪ್ ಆಗುತ್ತೆ. ಸುಖ ಪ್ರಾಣಾಯಾಮ ಸ್ಟ್ರೆಸ್ ಅನ್ನ ರೆಡ್ಯೂಸ್ ಮಾಡುತ್ತೆ, ಮೆಮೊರಿ ಪವರ್ ಅನ್ನ ಇಂಪ್ರೂವ್ ಮಾಡುತ್ತೆ. ಸೊ ಹೇಗೆ ಮಾಡೋದು ಅಂತ ಸುಖ ಪ್ರಾಣಾಯಾಮ ನೋಡೋಣ. ಕಣ್ಣುಗಳನ್ನ ಮುಚ್ಚಿ ಬೆನ್ನು ಕತ್ತನ್ನ ನೇರವಾಗಿಟ್ಕೊಂಡು ಎರಡು ಹೊರಳೆಗಳಿಂದ ನಿಧಾನವಾಗಿ ಉಸಿರನ್ನು ತಗೊಳ್ಬೇಕು. ಅಷ್ಟೇ ನಿಧಾನವಾಗಿ ಉಸಿರನ್ನ ಹೊರಗೆ ಹಾಕ್ತಾ ಬರಬೇಕು. ಕಣ್ಣು ಮುಚ್ಚಿದ ತಕ್ಷಣ ನಿಮ್ಗೆ ಫೀಲ್ ಆಗುತ್ತೆ ಎಷ್ಟು ಸ್ಟ್ರೆಸ್ ಇರುತ್ತೋ ಆ ಸ್ಟ್ರೆಸ್ ಎಲ್ಲವೂ ರಿಲೀಸ್ ಆಗ್ತಾ ಬರುತ್ತೆ. ಹಾಗೆ ಸೂರ್ಯ ಅನುಲೋಮ ವಿಲೋಮ, ದೇಹದಲ್ಲಿರ್ತಕ್ಕಂಥ ಎಕ್ಸೆಸ್ ಕೊಬ್ಬನ್ನ ಕಡಿಮೆ ಮಾಡುತ್ತೆ. ಯಾರು ಒಬೆಸಿಟಿ ಇರ್ತೀರಾ ಅವ್ರಿಗೆ ಸೂರ್ಯ ಅನುಲೋಮ ವಿಲೋಮ ತುಂಬಾ ಹೆಲ್ಪ್ ಆಗುತ್ತೆ. ಮಾಡುವಂತಹ ವಿಧಾನ ತುಂಬಾ ಮುಖ್ಯ. ಬಲಹಸ್ತದಲ್ಲಿ ನಾಸಿಕ ಮುದ್ರೆ, ಎಡಹಸ್ತದಲ್ಲಿ ಸೂರ್ಯ ಮುದ್ರೆ. ಸೂರ್ಯ ಮುದ್ರೆ ದೇಹದಲ್ಲಿ ನಾಭಿಯ ಸ್ಥಾನದಲ್ಲಿರ್ತಕ್ಕಂಥ ಅಗ್ನಿನ ದೀಪನ ಮಾಡುತ್ತೆ. ತಗೊಂಡಿರ್ತಕ್ಕಂಥ ಆಹಾರ ಸರಿಯಾಗಿ ಪಚನ ಆಗುವ ಹಾಗೆ ಮಾಡುತ್ತೆ ಸೂರ್ಯ ಮುದ್ರೆ. ಹಾಗಾಗಿ ನಾಸಿಕ ಮುದ್ರೆ ಮತ್ತೆ ಸೂರ್ಯ ಮುದ್ರೆ ತುಂಬಾ ಹೆಲ್ಪ್ ಮಾಡುತ್ತೆ. ನಾಸಿಕ ಮುದ್ರೆ ಎರಡು ನಾಸ್ಟ್ರಲ್ಸ್ ಅನ್ನ ಓಪನ್ ಮಾಡುತ್ತೆ. ಹಾಗಾಗಿ ಇದಕ್ಕೆ ನಾಸಿಕ ಮುದ್ರೆ ಅಂತ ಕರೀತಾರೆ. ಸೂರ್ಯ ಅನುಲೋಮ ವಿಲೋಮ ಪ್ರಾಣಾಯಾಮ. ಮೊದಲು ನಾಸಿಕ ಮುದ್ರೆ ಹಾಕಿ, ಸೂರ್ಯ ಮುದ್ರೆ ಹಾಕಿ, ಬೆನ್ನು ಕತ್ತು ನೇರವಾಗಿಟ್ಕೊಂಡು ಕಣ್ಣುಗಳನ್ನ ನಿಧಾನವಾಗಿ ಮುಚ್ಚಿ, ಹಾಗೆ ಉಂಗುರ ಬೆರಳಿಂದ ಎಡ ಹೊರಳೆನ ಮುಚ್ಚಿ, ಬರೀ ಬಲ ಹೊರಳೆಯಿಂದ ಮಾತ್ರ ಉಸಿರನ್ನ ತಗೊಳ್ಬೇಕು, ಬಲ ಹೊರಳೆಯಿಂದ ಮಾತ್ರ ಉಸಿರನ್ನ ಹೊರ ಹಾಕ್ತಾ ಇರ್ಬೇಕು. ಉಸಿರಾಟದ ಪ್ರಕ್ರಿಯೆ ನಿಧಾನವಾಗಿರ್ಬೇಕು. ಪ್ರಾಣ ಶಕ್ತಿ ದೇಹದ ಎಲ್ಲ ಭಾಗಕ್ಕೂ ತಲುಪೋ ಹಾಗೆ ಉಸಿರನ್ನ ತಗೊಳ್ಬೇಕು. ಅಷ್ಟೇ ನಿಧಾನವಾಗಿ ಉಸಿರನ್ನ ಹೊರ ಹಾಕ್ತಾ ಇರ್ಬೇಕು. ಸೊ ಇದು ಹೇಗ್ ಮಾಡೋದು ಗೊತ್ತಾಯ್ತಲ್ವಾ? ಸೊ ಯಾವ ಟೈಮಲ್ಲಿ ಮಾಡ್ಬೇಕು ಅಂದ್ರೆ, ಬೆಳಗ್ಗೆ ತಿಂಡಿ ತಿನ್ನೋಕಿನ ಮುಂಚೆ, ಮಧ್ಯಾಹ್ನ ಊಟ ಮಾಡೋಕಿನ ಮುಂಚೆ, ರಾತ್ರಿ ಊಟ ಮಾಡೋಕಿನ ಮುಂಚೆ, ಹಾಗೆ ಮಲ್ಕೊಳ್ಳೋಕಿನ ಮುಂಚೆ ದಿನದಲ್ಲಿ ನಾಲ್ಕು ಸಾರಿ ಸೂರ್ಯ ಅನುಲೋಮ ವಿಲೋಮ ಪ್ರಾಣಾಯಾಮ ಮಾಡ್ತಾ ಬಂದ್ರೆ ದೇಹದಲ್ಲಿರ್ತಕ್ಕಂಥ ಎಕ್ಸೆಸ್ ಕೊಬ್ಬು ಕಡಿಮೆ ಆಗ್ತಾ ಬರುತ್ತೆ. ಹಾಗೆ ಇದನ್ನ ಟ್ವೆಂಟಿ ಸೆವೆನ್ ರೌಂಡ್ಸ್ ಮಾಡ್ಬೇಕು, ಇಪ್ಪತ್ತೇಳು ರೌಂಡ್ ನಾಲ್ಕು ಸಾರಿ ದಿನದಲ್ಲಿ. ಸೊ ಹಾಗೆ ಮಾಡ್ತಾ ಬಂದಾಗ ನಿಧಾನವಾಗಿ ಒಂದೇ ಸಾರಿ ಅಲ್ಲ, ಎಷ್ಟು ಸಮಯ ತಗೊಂಡು ನೀವು ನೀಟಾಗಿ ಮಾಡ್ತಾ ಬರ್ತೀರಾ, ಶ್ರದ್ಧೆಯಿಂದ ಪಾಲಿಸ್ತಾ ಬರ್ತೀರಾ, ಅಷ್ಟೇ ನಿಧಾನವಾಗಿ ನಿಮ್ಗೆ ರಿಸಲ್ಟ್ ಬರ್ತಾ ಹೋಗುತ್ತೆ. ದೇಹದಲ್ಲಿ ಶೇಖರಣೆಯಾದಂತಹ ಕೊಬ್ಬು ನಿಧಾನವಾಗಿ ಕಡಿಮೆ ಆಗ್ತಾ ಬರುತ್ತೆ. ಸೂರ್ಯ ಅನುಲೋಮ ವಿಲೋಮ ಹೇಗೆ ವೇಟ್ ಅನ್ನ ರೆಡ್ಯೂಸ್ ಮಾಡುತ್ತೋ ಹಾಗೆ ಚಂದ್ರ ಅನುಲೋಮ ವಿಲೋಮ ಪ್ರಾಣಾಯಾಮ ವೇಟ್ ಅನ್ನ ಗೇನ್ ಮಾಡುತ್ತೆ. ಯಾರು ತುಂಬಾ ಸಣ್ಣಕ್ಕಿರ್ತಾರೆ, ಲೀನ್ ಆಗಿರ್ತಾರೆ, ಅವ್ರಿಗೆ ಚಂದ್ರ ಅನುಲೋಮ ವಿಲೋಮ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಮಾಡ್ತಕ್ಕಂಥ ವಿಧಾನ ಹಾಗೆ ಇರುತ್ತೆ. ಮೊದಲು ನಾಸಿಕ ಮುದ್ರೆ ಹಾಕ್ಬೇಕು, ಬಲಹಸ್ತದಲ್ಲಿ, ಎಡಹಸ್ತದಲ್ಲಿ ಜಲಮುದ್ರೆ ಹಾಕ್ಬೇಕು. ಹೆಬ್ಬೆರಳು ಕಿರುಬೆರಳಿನ ತುದಿಯನ್ನ ತಾಕ್ಸ್ಬೇಕು. ಬಲ ಹೊರಳಿನ ನಿಧಾನವಾಗಿ ಮುಚ್ಚಿ, ನಿಮ್ಮ ಹೆಬ್ಬೆರಳಿಂದ ಕಣ್ಣುಗಳನ್ನ ಮುಚ್ಚಿ, ಬೆನ್ನು ಕತ್ತು ನೇರವಾಗಿಟ್ಟು ಎಡ ಹೊರಳಿಂದ ನಿಧಾನವಾಗಿ ದೀರ್ಘವಾಗಿ ಉಸಿರು ತಗೊಳ್ಳಿ. ಅಷ್ಟೇ ನಿಧಾನವಾಗಿ ಎಡ ಹೊರಳಿಂದ ಉಸಿರನ್ನ ಹೊರ ಹಾಕ್ತಾ ಇರ್ಬೇಕು. ಇಲ್ಲಿ ಬಲ ಹೊರಳಿನ ಸಂಪೂರ್ಣವಾಗಿ ಮುಚ್ಚಿರ್ಬೇಕು, ಎಡ ಹೊರಳಿಂದ ಮಾತ್ರ ಉಸಿರನ್ನ ತಗೊಳ್ತಾ ಇರ್ಬೇಕು, ಉಸಿರನ್ನ ಹೊರ ಹಾಕ್ತಾ ಇರ್ಬೇಕು. ಇದು ಕೂಡ ಹಾಗೆ ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಹಾಗೆ ಮಲ್ಗೋಕಿನ ಮುಂಚೆ ಟ್ವೆಂಟಿ ಸೆವೆನ್ ರೌಂಡ್ಸ್ ಮಾಡ್ತಾ ಬಂದ್ರೆ ನಿಧಾನವಾಗಿ ವೇಟ್ ಗೇನ್ ಆಗ್ತಾ ಬರುತ್ತೆ. ಅನುಲೋಮ ವಿಲೋಮ ಪ್ರಾಣಾಯಾಮ. ಅನುಲೋಮ ಅಂದ್ರೆ ಉಸಿರನ್ನ ತಗೊಳ್ಳೋದು, ವಿಲೋಮ ಅಂದ್ರೆ ಉಸಿರನ್ನ ಹೊರ ಹಾಕೋದು. ಸೊ ಅನುಲೋಮ ವಿಲೋಮದ ಪ್ರಾಣಾಯಾಮದ ಬೆನಿಫಿಟ್ ಅನ್ನ ನೋಡೋಣ. ನಮ್ಮ ಎರಡು ನಾಸ್ಟ್ರಲ್ಸ್ ಬ್ಯಾಲೆನ್ಸ್ ಆಗಿರುತ್ತೆ. Sympathetic nervous system, parasympathetic nervous system equal ಆಗಿ ವರ್ಕ್ ಮಾಡ್ತಾ ಇರುತ್ತೆ. ಸೊ ಅದಕ್ಕೆ ಇದನ್ನ ಬ್ಯಾಲೆನ್ಸಿಂಗ್ ಪ್ರಾಣಾಯಾಮ ಅಂತ ಕರೀತಾರೆ. ಯಾರಿಗೆ ಲಂಗ್ಸ್ಗೆ ಸಂಬಂಧಪಟ್ಟಂತ ಡಿಸೀಸ್ ಇರುತ್ತೆ ಅವ್ರಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಅದೇ ರೀತಿಯಾಗಿ ಇಮ್ಯೂನ್ ಸಿಸ್ಟಮ್ ಅನ್ನ ಇನ್ಕ್ರೀಸ್ ಮಾಡುತ್ತೆ. ಅನಾಬೋಲಿಕ್ ಕೆಟಾಬೋಲಿಕ್ ಸಿಸ್ಟಮ್ ಅನ್ನ ಬ್ಯಾಲೆನ್ಸ್ಡ್ ಆಗಿಟ್ಟಿರುತ್ತೆ. ಎಲ್ಲಾ ರೀತಿಯ ರೆಸ್ಪಿರೇಟರಿ ಕಾಯಿಲೆಗೂ ಅನುಲೋಮ ವಿಲೋಮ ತುಂಬಾ ಹೆಲ್ಪ್ ಆಗುತ್ತೆ. ಇದರ ಇನ್ನೊಂದು ಮುಖ್ಯವಾದಂತ ಬೆನಿಫಿಟ್ ಏನಂದ್ರೆ, ಈ ಪ್ರಾಣಾಯಾಮವನ್ನ ಎಲ್ರೂ ಮಾಡ್ಬೋದು. ಕೆಲವೊಂದು ಪ್ರಾಣಾಯಾಮಕ್ಕೆ ಕೆಲವೊಂದು ರಿಸ್ಟ್ರಿಕ್ಷನ್ಸ್ ಇರುತ್ತೆ, ಕೆಲವೊಬ್ರು ಮಾಡ್ಬೇಕು, ಕೆಲವೊಬ್ರು ಮಾಡ್ಬಾರ್ದು ಅಂತ ಇರುತ್ತಲ್ವಾ. ಬಟ್ ಆದ್ರೆ ನಾಡಿ ಶುದ್ಧಿ ಪ್ರಾಣಾಯಾಮವನ್ನ ಎಲ್ರೂ ಮಾಡ್ಬೋದು. ಹೈ ಬಿ ಪಿ ಇರೋರು, ಹಾರ್ಟ್ ಡಿಸೀಸ್ ಇರೋರು, ಹತ್ರದಲ್ಲಿ ಯಾರಿಗಾದ್ರೂ ಕಾರ್ಡಿಯಾಕ್ ಸರ್ಜರಿ ಆಗಿದ್ರೆ, ಅಬ್ಡಮಿನ್ ಸರ್ಜರಿ ಆಗಿದ್ರೆ, ಯಾವುದೇ ಕಂಡೀಷನ್ ಇದ್ರೂ ಕೂಡ ಅನುಲೋಮ ವಿಲೋಮ ಪ್ರಾಣಾಯಾಮ ಎಲ್ರಿಗೂ ಸೂಟ್ ಆಗುವಂತ ಅದ್ಭುತವಾದಂತ ಪ್ರಾಣಾಯಾಮ. ಹಾಗಾಗಿ ಇವತ್ತು ಅನುಲೋಮ ವಿಲೋಮವನ್ನ ಹೇಗ್ ಮಾಡೋದಂತ ನೋಡೋಣ. ಬಲಹಸ್ತದಲ್ಲಿ ನಾಸಿಕ ಮುದ್ರೆ, ಎಡಹಸ್ತದಲ್ಲಿ ಪ್ರಾಣ ಮುದ್ರೆ. ಹೆಬ್ಬೆರಳು, ಕಿರುಬೆರಳು, ಉಂಗುರ ಬೆರಳಿನ ತುದಿನ ತಾಕ್ಸ್ಬೇಕು. ಮುದ್ರೆ ಯಾವಾಗ್ಲೂ ಮೇಲ್ಮುಖವಾಗಿರ್ಬೇಕು. ನಿಮ್ಮ ನೀಸ್ ಮೇಲೆ ಇಟ್ಕೊಂಡು ಬೆನ್ನು ಕತ್ತನ್ನ ನೇರವಾಗಿಟ್ಕೊಳ್ಳಿ. ಯಾವಾಗ್ಲೂ ಅನುಲೋಮ ವಿಲೋಮ ಪ್ರಾಣಾಯಾಮವನ್ನ ಎಡ ಹೊರಳಿಂದಾನೇ ಶುರು ಮಾಡ್ಬೇಕು, ಎಡ ಹೊರಳಿಂದಾನೇ ಸ್ಟಾಪ್ ಮಾಡ್ಬೇಕು. ಬಲ ಹೊರಳೆನ ನಿಧಾನವಾಗಿ ಮುಚ್ಚಿ, ಎಡ ಹೊರಳೆಯಿಂದ ನಿಧಾನವಾಗಿ ಉಸಿರು ತಗೊಳ್ಳಿ, ಎಡ ಹೊರಳೆನ ಮುಚ್ಚಿ, ಬಲ ಹೊರಳೆನ ಓಪನ್ ಮಾಡಿ, ಬಲ ಹೊರಳೆಯಿಂದ ಉಸಿರನ್ನ ನಿಧಾನ ಹೊರಗೆ ಹಾಕಿ, ಮತ್ತೆ ಬಲ ಹೊರಳಿಂದ ಉಸಿರನ್ನ ತಗೊಳ್ಳಿ, ಬಲ ಹೊರಳೆನ ಮುಚ್ಚಿ, ಉಸಿರನ್ನ ಎಡ ಹೊರಳಿಂದ ಹೊರಹಾಕಿ. ಶುರು ಮಾಡ್ಬೇಕಾದ್ರೆ ಎಡ ಹೊರಳಿಂದ ಉಸಿರನ್ನ ತಗೊಳ್ತೀರಾ, ಬಲ ಹೊರಳಿಂದ ಉಸಿರನ್ನ ಹೊರ ಹಾಕ್ತೀರಾ, ಬಲ ಹೊರಳಿಂದ ಉಸಿರನ್ನ ತಗೊಳ್ತೀರಾ, ಎಡ ಹೊರಳಿಂದ ಉಸಿರನ್ನ ಹೊರಗೆ ಹಾಕ್ತೀರಾ. ಸೊ ಇದಕ್ಕೆ ಲಿಮಿಟೇಷನ್ಸ್ ಇಲ್ಲ. ಐದೇ ನಿಮಿಷ ಮಾಡಬೇಕು, ಹತ್ತು ನಿಮಿಷ ಮಾಡಬೇಕು ಅಂತಿಲ್ಲ. ನಿಮ್ಮ ಸಮಯಕ್ಕೆ ಅನುಗುಣವಾಗಿ ನೀವು ಎಷ್ಟೊತ್ತಾದ್ರೂ ಅನುಲೋಮ ವಿಲೋಮ ಪ್ರಾಣಾಯಾಮವನ್ನು ಮಾಡ್ಬೋದು. ಮನಸ್ಸಿಗೆ ಶಾಂತಿ, ನೆಮ್ಮದಿ ಹಾಗೆ ತಾಳ್ಮೆನ ಕೊಡ್ತಕ್ಕಂಥ ಅದ್ಭುತವಾದಂಥ ಪ್ರಾಣಾಯಾಮ ಅನುಲೋಮ ವಿಲೋಮ ಪ್ರಾಣಾಯಾಮ.